ಮನೆಯಲ್ಲಿ ಮಕ್ಕಳಿದ್ರೆ ಈ ಸ್ವೀಟನ್ನೊಮ್ಮೆ ಮಾಡಿಕೊಡಿ, ತುಂಬ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡೋದಕ್ಕೆ ಮನೆಯಲ್ಲಿರುವಂತಹ ಸಾಮಗ್ರಿಗಳಷ್ಟೇ ಸಾಕು. ಬನ್ನಿ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಈ ಚಾನಲ್ನಲ್ಲಿ ಈ ವಿಡಿಯೋದಲ್ಲಿ ಮಿಸ್ತಿ ದೋಯಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಸ್ವೀಟನ್ನು ಮಾಡೋದಕ್ಕೋಸ್ಕರ ನೋಡಿ, ನಾನಿಲ್ಲಿ ಒಂದು ಮಡಿ ಬಟ್ಟೆ ಮೇಲ್ಗಡೆ ಒಂದು ಕಪ್ಪಿನಷ್ಟು ಗಟ್ಟಿ ಮೊಸರನ್ನ ಹಾಕಿ ನೋಡಿ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದರೆ ನಮಗೆ ಈ ಮೊಸರಲ್ಲಿರುವಂತಹ ನೀರಿನ ಅಂಶ ಎಲ್ಲನೂ ಆಚೆ ಬಂದುಬಿಡುತ್ತೆ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಂದರೆ, ನನ್ನ ಚಾನಲ್ನಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ನೀರಿನ ಅಂಶ ಎಲ್ಲನೂ ಹಿಂಡಿ ತೆಗಿತಾ ಇದ್ದೀನಿ. ಹಾಗೆಯೇ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ. ಇದರಲ್ಲಿರುವಂತಹ ಎಕ್ಸ್ಟ್ರಾ ನೀರೇನಿದೆ ಅದೆಲ್ಲನೂ ಆಚೆ ಬಂದುಬಿಡುತ್ತೆ. ನೀವು ಬೇಕಂದರೆ ಇದ್ರ ಮೇಲೆ ಒಂದು ವೆಯ್ಟನ್ನು ಏನಾದರೂ ಇಟ್ಬಿಟ್ಟು ಕೂಡ ಹಾಗೆ ಬಿಡ್ಬೋದು. ಇವಾಗ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ನಂತರ ಒಂದು ದಪ್ಪ ತಳ ಇರುವಂತಹ ಪ್ಯಾನ್ನ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಿನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಕ್ಕರೆನ ಸಮವಾಗಿ ಹರಡೋಣ. ಹರಡ್ಬಿಟ್ಟು ಇದನ್ನು ಸಣ್ಣ ಉರಿನಲ್ಲೇ ನಾವು ಹೀಟ್ ಮಾಡ್ತಾ ಇರಬೇಕಾಗುತ್ತೆ. ಬಿಸಿ ಮಾಡ್ತಾ ಮಾಡ್ತಾ ಇದು ಮೆಲ್ಟ್ ಆಗ್ತಾ ಬರುತ್ತೆ. ಹಾಗೆ ನಮಗೆ ಇದು ಕ್ಯಾರಮಲೈಸ್ ಆಗುತ್ತೆ. ನೋಡಿ, ಸಕ್ಕರೆ ಎಲ್ಲನೂ ಕರಗ್ತಾ ಇದೆ. ಫ್ರೆಂಡ್ಸ್, ಇದಕ್ಕೆ ನಾನು ನೀರನ್ನು ಹಾಕಿಲ್ಲ, ಹಾಗೆಯೇ ನಾನು ಇದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಈ ಕಂಪ್ಲೀಟಾಗಿ ಸಕ್ಕರೆ ಎಲ್ಲನೂ ಕರಗಿ ಕ್ಯಾರಮಲೈಸ್ ಆದ ನಂತರ ನಾವಿದ್ರೊಳಗಡೆ ಮುಂದಿನ ಸಾಮಗ್ರಿಗಳನ್ನ ಆ್ಯಡ್ ಮಾಡ್ತಾ ಹೋಗೋಣ. ಇದಕ್ಕೆ ತುಂಬ ಸಾಮಗ್ರಿಗಳೇನು ಬೇಕಾಗೋದಿಲ್ಲ. ಹಾಲು, ಮೊಸರು ಹಾಗೂ ಒಂದು ಚಮಚದಷ್ಟು ಏಲಕ್ಕಿ ಮತ್ತು ಸಕ್ಕರೆ ಇದಿಷ್ಟಿದ್ರೆ ಸಾಕು. ನೀವು ಆರಾಮಾಗಿ ಮನೆಯಲ್ಲೇ ಈ ಸ್ವೀಟನ್ನು ಮಾಡ್ಬೋದು. ನೀವು ಒಂದ್ಸಲಿ ಟ್ರೈ ಮಾಡಿದರೆ ನೀವು ಖಂಡಿತ ಪದೇ ಪದೇ ಮಾಡಿ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈಗ ಸಕ್ಕರೆ ಪೂರ್ತಿಯಾಗಿ ಕರಗಿದೆ. ನಾನು ಅರ್ಧ ಲೀಟ್ರಷ್ಟು ಹಾಲನ್ನು ಪಕ್ಕದ ಸ್ಟವ್ ಮೇಲ್ಗಡೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಈಗ ಹಾಲು ಬಿಸಿಯಾಗಿದೆ. ಈಗ ಬಿಸಿಯಾಗಿರುವಂಥ ಹಾಲನ್ನು ಒಂದು 2-3 ಚಮಚದಷ್ಟು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿದ್ದನ್ನು ನಂತರ ನಾವಿಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ, ಹಾಲನ್ನು ಹಾಕಿದ ತಕ್ಷಣ ಇದು ಪೂರ್ತಿಯಾಗಿ ಉಕ್ಕಿ ಬರ್ತಾ ಇದೆ. ಮತ್ತು ಈ ಹಾಲನ್ನು ಹಾಕಿದ ತಕ್ಷಣ ನಮಗೆ ಈ ಸಕ್ಕರೆ ನಾವು ಕ್ಯಾರಮಲೈಸ್ ಮಾಡಿದ್ವಲ್ಲ, ಈ ಸಕ್ಕರೆ ಎಲ್ಲ ಮತ್ತೆ ನೋಡ್ತಾ ಇದ್ದೀರಲ್ಲ ಗಟ್ಟಿಗಾಗಿದೆ. ತಲೆ ಕೆಡಿಸ್ಕೋಬೇಡಿ ಫ್ರೆಂಡ್ಸ್. ನಂತರ ಇದು ಕರಗಿ ಪೂರ್ತಿಯಾಗಿ ಹಾಲಿನ ಜೊತೆ ಬೆರ್ತೋಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಹಾಗೆ ಉಳಿದಿರುವಂತಹ ಹಾಲನ್ನು ಕೂಡ ನಾನು ಈ ಟೈಮ್ನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ಕುದಿ ಬರೋವರೆಗೂ ನಾವು ಕುದಿಸಿದ್ರೆ ಸಾಕು. ತುಂಬ ಹೊತ್ತೇನು ನಾವು ಇದನ್ನು ಕುದಿಸೋ ಅವಶ್ಯಕತೆ ಇರೋದಿಲ್ಲ. ಇದು ಹಾಲು ಬಿಸಿ ಆಗ್ತಾ ಆಗ್ತಾ ನಿಮಗೆ ಇಲ್ಲಿರುವಂತಹ ಏನು ನಿಮಗೆ ಕಾಣಿಸ್ತಿದೆಯಲ್ಲ, ಇದು ಕರಗಿ ಹಾಲಿನ ಜೊತೆ ಬೆರೆತು ನೋಡಿ ಒಳ್ಳೆ ಕಲರ್ ಬಂದಿದೆ ನಮಗೆ.
ಇಷ್ಟು ಬಂದರೆ ಸಾಕು. ಇವಾಗ ಒಂದು ಕುದಿ ಬರೋವರೆಗೂ ಇದನ್ನು ಬಿಸಿ ಮಾಡಿಬಿಟ್ಟು ನಾವು ಇದನ್ನು ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗೆ ಅಂದರೆ ಪೂರ್ತಿ ತಣ್ಣಗಲ್ಲ ಫ್ರೆಂಡ್ಸ್, ಸ್ವಲ್ಪ ಬೆಚ್ಚಗಿರಬೇಕಾಗತ್ತೆ. ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಡಿ. ಇದು ಸ್ವಲ್ಪ ತಣ್ಣಗಾಗೋಷ್ಟ್ರೊಳಗಡೆ ನೋಡಿ, ನಾನಿಲ್ಲಿ ಆವಾಗಲೇ ನೀರನ್ನು ಬಸಿಯೋದಕ್ಕೆ ಇಟ್ಟಿದ್ನಲ್ಲ, ಈ ನೀರೆಲ್ಲನೂ ಸಪ್ರೇಟ್ ಆಗಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ನಾನು ತಕ್ಕೊಳ್ತಾ ಇದ್ದೀನಿ. ಈ ಗಟ್ಟಿ ಮೊಸರೇನಿತ್ತಲ್ಲ, ಈ ಮೊಸರನ್ನು ನಾನು ತಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಮೊಸರು ಬಂದಿದೆ ನಮಗೆ, ಪೂರ್ತಿ ಗಟ್ಟಿಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಕ್ರೀಮ್ ಥರ ಇದೆ. ಇವಾಗ ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಒಂದು ಸ್ಪೂನ್ ಅಥವಾ ಫೋರ್ಕಿಂದ ಬೀಟ್ ಮಾಡ್ಕೊಳ್ಳೋಣ. ನಮಗೆ ಇದು ಫ್ಲಫಿ ಥರ ಆಗಬೇಕು. ನೋಡಿ, ಚೆನ್ನಾಗಿ ಬೀಟ್ ಮಾಡಿದ ನಂತರ ಇವಾಗ ಇಲ್ಲಿ ಬೆಚ್ಚಗೆ ಇರುವಂತಹ ನಾವು ಮುಂಚೆ ರೆಡಿ ಮಾಡಿದ್ವಲ್ಲ ಹಾಲು ಮತ್ತು ಸಕ್ಕರೆ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದರೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಸ್ವಲ್ಪನೂ ಗಂಟಿರಬಾರ್ದು, ನಿಮಗೆ ಮೊಸರು ಪೂರ್ತಿಯಾಗಿ ಹಾಲಿನ ಜೊತೆ ಬೆರ್ತೋಗಬೇಕು. ನಾವು ಈ sweet Lassi ನೆಲ್ಲ ಮಾಡಿದಾಗ ಈ ರೆಡಿ ಇರುವಂತಹ ಮೊಸರಿಗೆನೆ ಸಕ್ಕರೆ ಹಾಕ್ಕೊಂಡು ತಿಂತೀವಲ್ಲ, ಆ ರೀತಿ ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೊಳ್ಳಿ ನೀವು, ತುಂಬಾ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪನೂ ಮೊಸರು ಹಾಗೆ ಉಳಿದಿಲ್ಲ, ಎಲ್ಲನೂ ಹಾಲಿನ ಜೊತೆ. ಇವಾಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಒಂದು ಪಿಂಗಾಣಿ ಬೌಲ್ ಅಥವಾ ಈ ಮಣ್ಣಿನ ಮಡಕೆ ಆಗಿರ್ಬೋದು, ಅಥವಾ ನೀವು ಇವೆರಡನ್ನೂ ಇಲ್ಲ ಅಂದರೆ ಈ ಸ್ಟೀಲ್ ಬೌಲ್ಗಳು ಕೂಡ ನೀವು ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಡಬೇಕಾಗತ್ತೆ. ಇದನ್ನು ಕನಿಷ್ಠ ಅಂದರೆ 12 ಗಂಟೆವರೆಗೂನಾದ್ರೂ ಹಾಗೆಯೇ ಬೆಚ್ಚಗಿರುವಂತಹ ಪ್ಲೇಸ್ನಲ್ಲಿ ಇಟ್ಟರೆ ನಮಗಿದು ಗಟ್ಟಿಗಾಗುತ್ತೆ, ನಮಗೆ ಮೊಸರು ಥರ ಆಗುತ್ತೆ ಫ್ರೆಂಡ್ಸ್. ನೀವು ಇದನ್ನು ನೆಕ್ಸ್ಟ್ ಡೇ ಅಥವಾ 12 ಅವರ್ಸ್ ಆದಮೇಲೆ ಇದನ್ನು ಸವಿಬೋದು. ನಿಮಗಿನ್ನೂ ಸ್ವಲ್ಪ ಜಾಸ್ತಿ sweet ಅಂದರೆ ಟೇಸ್ಟಿಯಾಗಿ ಬೇಕಂದರೆ ನೀವು ಇದನ್ನು ಫ್ರಿಡ್ಜಲ್ಲಿಟ್ಟು ಕೂಡ ತಿನ್ಬೋದು, ತಣ್ಣಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಮಕ್ಕಳಿಗೆ ತಣ್ಣಗೆ ಕೊಡೋಕ್ಕೆ ಇಷ್ಟ ಇಲ್ಲ ಅಂದರೆ ಹಾಗೆಯೇ ನೀವು ಇದನ್ನು ಕೊಡ್ಬೋದು. ಇವಾಗ ನೋಡಿ, ಇದನ್ನು ಅಲ್ಯೂಮಿನಿಯಂ ಫಾಯಿಲಿಂದ ಕಂಪ್ಲೀಟಾಗಿ ಕವರ್ ಮಾಡಿ ನಂತರ ನಾನಿದನ್ನು ನೆಕ್ಸ್ಟ್ ಡೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೀಟಾಗಿ ಸೆಟ್ಟಾಗಿದೆ, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಹೇಗೆ ಬಂತಂತ ನನಗೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ಸಿಂಪಲ್ ವಿಧಾನ ಹಾಗೆ ಈ ಸಿಂಪಲ್ recipe ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.